ನನಗೂ ಹೇಳ್ತಿದ್ದಾರೆ, ನನಗೂ ಸೂಪರ್ ಸಪೋರ್ಟ್ ಮಾಡಿ ಅಂತ. ವೀಣಾ ತಂಗಿ ಟಿಫನ್ ಆಯ್ತಾ ಅಂತ ಕೃಷ್ಣ ಬ್ರದರ್ ಹೇಳ್ತಿದ್ದಾರೆ. ಕಿಚನ್ ಜರ್ನಿಯವರು ಕಾವ್ಯ ಸಿಸ್ ಅಂತ ಕರೀತಾ ಇದ್ದಾರೆ. ಸೂಪರ್ ಸಪೋರ್ಟ್ ಅಲ್ಲಿದ್ದಾರೆ ನಮ್ಮ ಕೃಷ್ಣ ಬ್ರದರು. ಪಿಂಕು ಅಕ್ಕ ನನ್ನ ಲೈವ್ ಇದೆ ಬನ್ನಿ ಒಂದು ಗಂಟೆಗೆ ಅಂತಿದ್ದಾರೆ. ನನ್ನ ಲೈವಲ್ಲಿ ಇದ್ದಾರೆ ಇರು ನಿಧಿ ಪುಟ, ಆಮೇಲೆ ಎಲ್ಲರೂ ಬರ್ತಾರೆ ನಿನ್ನ ಲೈವ್ಗೂ. ಐದು ಗಂಟೆ ಆರು ಗಂಟೆವರೆಗೂ ಬನ್ನಿ ಚಿಂಗಾರಿ ಚಿಟ್ಟೆ ಸೀಸ್ ಅಂತಿದ್ದಾರೆ. ಓಕೆ ಓಕೆ ಬರ್ತೀನಿ. ನನ್ನ ಲೈವಲ್ಲಿ ಇದ್ದು ತರ್ಟಿ ಮಿನಿಟ್ಸ್ ಸಪೋರ್ಟ್ ಮಾಡಿ. ಎಲ್ಲರೂ ಒಬ್ರಿಗೊಬ್ರು ಕನೆಕ್ಟ್ ಆಗಿ ಸೂಪರ್ ಸಪೋರ್ಟಲ್ಲಿ ಇದ್ದಾರೆ, ಎಲ್ಲರೂ ಸೂಪರ್ ಸಪೋರ್ಟಲ್ಲಿ ಇದ್ದಾರೆ. ಹ್ಯಾಪಿ ವೆಡ್ಡಿಂಗ್ ಆನಿವರ್ಸರಿ ಅಂತ ನಮ್ಮ ಹರ್ಷಿತಾ ಅಕ್ಕ ಹೇಳ್ತಿದ್ದಾರೆ. Thank you so much. Forty like done ಅಂತ ವೀಣಾ ಅಕ್ಕ ಹೇಳ್ತಿದ್ದಾರೆ. Thank you thank you thank you thank you. Super support ಎಲ್ಲರಿಗೂ. Thank you thank you Krishna brother, thank you. Nature king brother ಬಂದರು. Hi brother, welcome to my live brother. Coffee tea tiffin ಅಂತಿದ್ದಾರೆ. ಆಯ್ತು ನೇಚರ್ ಬ್ರದರ್, ನಿಮ್ದಾಯ್ತಾ? Successful live, thank you brother. Okay Kavya sis ಅಂತ ಅಂದು ನಮ್ಮ ಸಿಂಪಲ್ ಪೀಸ್ ಅವ್ರು ಹೇಳ್ತಿದ್ದಾರೆ. ಹರ್ಷಿತಾ ಅಕ್ಕ ನನ್ನ ಲೈವಿಗೆ ಬನ್ನಿ ಅಂತಿದ್ದಾರೆ. ಹಾಯ್ ನೇಚರ್ ಕಿಂಗ್ ಅಂತ ಹೇಳ್ತಿದ್ದಾರೆ ವೀಣಾ ಅಕ್ಕ. ವೀಣಾ ಸೀಸ್ ಅಂತ ಅಂದು ಕಿಚನ್ ಜರ್ನಿ ಅವ್ರು ಕೇಳಕ್ ಕರೀತಾ ಇದ್ದಾರೆ. ಸೂಪರ್ ಸಪೋರ್ಟ್ ಅಲ್ಲಿದ್ದಾರೆ, ಎಲ್ಲರೂ ಕೂಡ ಸೂಪರ್ ಸಪೋರ್ಟ್ ಅಲ್ಲಿದ್ದಾರೆ. Thank you thank you. Kavya sister ಏನೋ ಹೇಳ್ತಾ ಇದ್ದಾರೆ ರೀ. ಗಿಫ್ಟ್ ಡನ್ ಸ್ಮಾಲ್ ಪೀಸ್ ಅಂತಿದ್ದಾರೆ. ನೋಡಿ ಸ್ಮಾಲ್ ಪೀಸ್ ಅವರೇ, ಕಾವ್ಯ ಸಿಸ್ಟರ್ ಕೊರೆಕ್ಟ್ ಕೊಟ್ಟಿದ್ದಾರಂತೆ, ನೀವು ಕೊಟ್ಬಿಡಿ. Kavya sis I am connected ಅಂತ ಸಿಂಪಲ್ ಪೀಸ್ ಅವ್ರು ಹೇಳ್ತಿದ್ದಾರೆ. ಸೂಪರ್ ಸೂಪರ್ ಅಲ್ಲಿ ಇದ್ದಾರೆ ಎಲ್ಲರೂ ಕೂಡ. Thank you thank you thank you thank you thank you ಎಲ್ಲರಿಗೂ thank you. ಮೂರು ಗಂಟೆಗೆ ನನ್ನ ಲೈವ್ಗೆ ಬನ್ನಿ ಎಲ್ಲರೂ ಅಂತ ನಮ್ಮ ಕಾವ್ಯ ಅಕ್ಕ welcome ಮಾಡ್ತಿದ್ದಾರೆ ಎಲ್ಲರಿಗೂ. ನಂದು ಎಪ್ಪತ್ತು ಸಬ್ ಇತ್ತು. ಹರ್ಷಿತ್ ಅಕ್ಕ ಏನೋ ಹೇಳ್ತಾ ಇದ್ದಾರೆ, ಒಂದ್ ನಿಮಿಷ. ಎಪ್ಪತ್ತು ಸಬ್ ಇತ್ತು, ಸಿಕ್ಸ್ಟಿ ತ್ರೀ ಆಗಿದೆ. ಯಾರು ಅನ್ಲೆಸ್ ಮಾಡಲ್ವಂತೆ ಅಕ್ಕ, ಅದು ಯೂಟ್ಯೂಬ್ ಇದ್ರಾನೆ ಹಂಗ ಆಗೋದಂತೆ. ಸಾರಿ ಚಿನ್ನಿ ಅಂತಿದ್ದಾರೆ. ಯಾಕೆ ಅಕ್ಕ ಸಾರಿ? ಸಾರಿ ಎಲ್ಲ ಕೇಳ್ಬೇಡಿ ಅಕ್ಕ, ಬನ್ನಿ ಸ್ನೇಹ ಅಕ್ಕ. ಸೂಪರ್ ಸಪೋರ್ಟ್ ಅಲ್ಲಿ ಇದ್ದಾರೆ. ಕೃಷ್ಣ ಅಣ್ಣ ಬನ್ನಿ ಸಂಜೆ ಅಂತ ವೀಣಾಕ್ಕ ಕರೀತಾ ಇದ್ದಾರೆ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಸಿಂಪಲ್ ಪೀಸ್ ಅವ್ರು ಕೇಳ್ತಿದ್ದಾರೆ. ನಂದು ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ, ನಾಲ್ಕು ಗಂಟೆಗೆ ಲೈವ್ ಇದೆ ಅಂತಿದ್ದಾರೆ. ನಮ್ಮಾನ್ವಿ ಅಕ್ಕ ಬ್ಯುಸಿ ಆಗ್ಬಿಟ್ಟೆ ಅಂತಿದ್ದಾರೆ. ಓಕೆ ಅಕ್ಕ, ಓಕೆ, ಪರವಾಗಿಲ್ಲ. ನನ್ನ ಮೆಸೇಜ್ ಹಾಕಿದೆ ಇದೆ ಮಾಡಿದ್ದೀರಿ ಚಿಟ್ಟೆ ಸಿಸ್, ನನ್ನ ಮೆಸೇಜ್ ಹಾಕಿದ್ ಮಾಡಿದ್ದೀರಿ ಸಿಸ್. ವೀಣಾ ಅಕ್ಕ, ನನ್ಗೆ ಅರ್ಥ ಆಗ್ಲಿಲ್ಲ ನಿಮ್ಮ ಮೆಸೇಜ್. ಯಾರೆಲ್ಲ ಕನೆಕ್ಟ್ ಆಗಿಲ್ಲ ಆಗಿ ಅಂತ ಅಂದು ನಮ್ಮ ಯಮುನಾ ಅಕ್ಕ ಕೇಳ್ತಿದ್ದಾರೆ. ಓಕೆ ವೀಣಾ ಅಕ್ಕ, ಬರ್ತೀನಿ ನಾನು ಈಗ ಸ್ವಲ್ಪ ಬ್ಯುಸಿ ಇದ್ದೀನಿ, ಸ್ವಲ್ಪ ಬ್ಯುಸಿ ಅಂತಿದ್ದಾರೆ. Super super. ಊಟ ಆಯ್ತಾ ಸಿಸ್ಟರ್ ಅಂತಂದು ನಮ್ಮ ಯಾರು ನಮ್ಮ ಲೈಫ್ ಸ್ಟೈಲ್ ಅವ್ರು ಕೇಳ್ತಿದ್ದಾರೆ. ಇಲ್ಲ ಇಲ್ಲ ಆಗಿಲ್ಲ, ಮಾಡಬೇಕು, ತಿಂಡಿ ಆಗಿದೆ. ವೀಣಾ ತಂಗಿ ಬರುವೆ ಅಂತಿದ್ದಾರೆ. Thank you thank you thank you. ಎಲ್ಲರ ಸಪೋರ್ಟ್ ಮೆಸೇಜ್ಗೆ thank you thank you thank you. Sneha Loka sis already connected ಅಂತ ಅಂದು ನಮ್ಮ ಕಿಚನ್ ಜರ್ನಿ ಅವ್ರು ಹೇಳ್ತಿದ್ದಾರೆ. ಚಿಟ್ಟೆ ಸೀಸ್, ನೀವು ನನ್ನ ಚಾನಲ್ ಮಾಡಿದ್ದೀರಾ? ಮಾಡಿದ್ದೀನಿ, ಮಾಡಿ ಕಮೆಂಟ್ ಕೂಡ ಹಾಕಿದ್ದೀನಿ. ನಾನು ಯಾರೆಲ್ಲ ನನ್ಗೆ ಕೊಟ್ಟಿರ್ತಾರೆ ನಾನು ಅವ್ರಿಗೆಲ್ಲ ರಿಟರ್ನ್ ಕೊಟ್ಟಿರ್ತೀನಿ, ಆದರೆ ಅವರೇ ಅನ್ಸಬ್ ಮಾಡ್ತಾರೆ, ಗೊತ್ತಿಲ್ಲ ನನಗೆ. ಸೂಪರ್ ಸಪೋರ್ಟಲ್ಲಿ ನಮ್ಮ ಯಮುನಾ ಅಕ್ಕ ಇದ್ದಾರೆ. ಯಾರೆಲ್ಲ ಕನೆಕ್ಟ್ ಆಗಿಲ್ಲ ನನ್ನ ಚಾನಲ್ಗೆ ಕನೆಕ್ಟ್ ಆಗಿ ಅಂತಂದು ಸೂಪರ್ ಸಪೋರ್ಟು ಹಾಕ್ತಿದ್ದಾರೆ ಅದರಲ್ಲೇ. ಎಮ್ ಒ ಸೀಸ್ ಇನ್ನೇನು ಒಮ್ಮೆ ಗಿಫ್ಟ್ ಚೆಕ್ ಮಾಡಿ ಚೆಕ್ ಮಾಡಿ ನನಗೂ ಕೊಡಿ ಅಂತಿದ್ದಾರೆ. ಯಮುನಾ ಅಕ್ಕ ನೋಡಿ ಇಲ್ಲಿ ನಮ್ಮ ಕಿಚನ್ ಜರ್ನಿಯವರಿಗೆ ಕೊಟ್ಟಿಲ್ಲ ಅಂದ್ರೆ ಕೊಡ್ಬೇಕಂತೆ. ಸೂಪರ್ ಸಪೋರ್ಟಲ್ಲಿ ನಮ್ಮ ಶ್ರುತಿ ಅಕ್ಕ ಇದ್ದಾರೆ. ಕಿಚನ್ ಜರ್ನಿ ಅವರು ಸೂಪರ್ ಸಪೋರ್ಟಲ್ಲಿ ಇದ್ದಾರೆ. ಸೂಪರ್ ಸಪೋರ್ಟ್ ಮಾನ್ವಿ ಅಕ್ಕ, ವೀಣಾ ಅಕ್ಕ ಸೂಪರ್ ಸಪೋರ್ಟ್ ಅಲ್ಲಿ ಇದ್ದಾರೆ. ನಾನು ನಮ್ಮ ಲೈವ್ನ ಸಪೋರ್ಟ್ ಕೊಡೋಕೆ ಅಂತ ಇರ್ತೀವಿ ಅಲ್ಲ, ಸೊ ನೀವು ಹಾಗೆ ನಮ್ಮ ಲೈವ್ಗೂ ಬಂದು ಸಪೋರ್ಟ್ ಮಾಡಿ ಅಂತಿದ್ದಾರೆ. ಓಕೆ ವೀಣಕ್ಕ, ನೀವಿದ್ದು ಸಪೋರ್ಟ್ ಮಾಡ್ತಿದ್ದೀರಲ್ಲ, ನಾನು ಇರ್ತೀನಿ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್ ಎಲ್ಲರಿಗೂ ಅಂತಿದ್ದಾರೆ ಶ್ರುತಿ ಅಕ್ಕ. ಸೂಪರ್ ಸಪೋರ್ಟ್ ಅಲ್ಲಿ ಮಾನ್ವಿ ಅಕ್ಕ ಇದ್ದಾರೆ. ಸ್ನೇಹ ಲೋಕ Yamuna sister connect done, return ಕೊಡಿ, ವಿಡಿಯೋ ನೋಡಿ ರಿಟರ್ನ್ ಮಾಡಿ ಅಂತಿದ್ದಾರೆ ಕಾವ್ಯ ಅಕ್ಕ. ಹೊಸಬರು ಕನೆಕ್ಟ್.